ಇವತ್ತು ನಿವೃತ್ತ CS ಅಂದ್ರೆ ಚೀಫ್ ಸೆಕ್ರೆಟರಿ ಆಗಿದ್ರಲ್ಲ, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಆಗಿದ್ರಲ್ಲ ಕೆ Ratnaprabha ಅವರು ಬಿಜೆಪಿ ಸೇರ್ಪಡೆ ಆಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. BS Yeddyurappa ನವರ ಸಮ್ಮುಖದಲ್ಲಿ ಬಿಜೆಪಿಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಕಲಬುರಗಿ ವಿಭಾಗದ ಪ್ರಾದೇಶಿಕ ಆಯುಕ್ತರು ಕೂಡ ಆಗಿದ್ರು Ratnaprabha ಅವರು. ಆಮೇಲೆ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯೂ ಕೂಡ ಆಗಿ ಕಾರ್ಯನಿರ್ವಹಿಸಿದ್ದರು ಸಿದ್ದರಾಮಯ್ಯನವರ ಆಡಳಿತದ ಸಂದರ್ಭದಲ್ಲಿ Ratnaprabha ಅವರು. ಈಗ ಅವರು BS Yeddyurappa ನವರ ನೇತೃತ್ವದಲ್ಲಿ ಬಿಜೆಪಿ ಸೇರ್ಪಡೆ ಆಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಬಹಳ ಇಂಟ್ರೆಸ್ಟಿಂಗ್ ವಿಚಾರ. ಯಾಕಂತಂದ್ರೆ Ratnaprabha ಅವರು ಬಿಜೆಪಿ ಸೇರ್ಪಡೆಯಾಗಿ ಕಲಬುರಗಿಯಿಂದ ಕಂಟೆಸ್ಟ್ ಮಾಡಬಹುದು ಅನ್ನುವಂಥದ್ದು ಹಿಂದೆಲ್ಲ ಒಂದು ಮಾತಿತ್ತು. ಆದ್ರೆ ನಂತರ ನಡೆದಂತ ರಾಜಕೀಯ ಬೆಳವಣಿಗೆಯಲ್ಲಿ Umesh Jadhav ಅವರಿಗೆ ಟಿಕೆಟ್ ಸಿಕ್ತು. ಆದ್ರೆ Ratnaprabha ಅವರು ಈಗಲೂ ಕೂಡ ಬಿಜೆಪಿಯನ್ನ ಜಾಯಿನ್ ಆಗ್ತಾ ಇರುವಂತದ್ದು ಬಹಳ ಕುತೂಹಲ, ನಾನು ಮೊದಲೇ ಹೇಳೋದಕ್ಕೆ ಗಮನ ಸೆಳೀತಾ ಇದೆ. ಆಮೇಲೆ Ratnaprabha ಅವರು ಹಿಂದೆ ಜಿಲ್ಲಾಧಿಕಾರಿಯಾಗಿದ್ದಂಥ ಸಂದರ್ಭದಲ್ಲೆಲ್ಲವೂ ಕೂಡ ಉತ್ತರ ಕರ್ನಾಟಕ ಭಾಗದಲ್ಲೆಲ್ಲ ಬಹಳ ಒಳ್ಳೆ ಕೆಲಸ ಮಾಡಿದ್ರು ಅನ್ನುವಂಥದ್ದು ಒಂದು ಹೆಸರಿತ್ತು. ಆ ಕಾರಣಕ್ಕಾಗಿಯೇ ಅವರು ಸರ್ಕಾರದ ಮುಖ್ಯ ಕಾರ್ಯದರ್ಶಿಯೂ ಕೂಡ ಆಗಿದ್ದರು. ಈಗ ಅವರು ಬಿಜೆಪಿ ಸೇರ್ತಾ ಇರೋದು ಸಹಜವಾಗಿ ಅವರ ರಾಜಕೀಯ ನಡೆ ಏನಿರ್ಬೋದು ಅನ್ನೋದು ಕುತೂಹಲ ಕೆರಳಿಸ್ತಾ ಇದೆ.